ಮಂಡ್ಯದ ಫೆಡರಲ್ ಬ್ಯಾಂಕ್ನಲ್ಲಿ ರಕ್ತದಾನ ಅಭಿಯಾನ. ಮಂಡ್ಯ ನಗರದ ಎಂ.ಸಿ.ರಸ್ತೆಯ ಫೆಡರಲ್ ಬ್ಯಾಂಕ್ನಲ್ಲಿ ಫೆಡರಲ್ ಬ್ಯಾಂಕ್ ಮಂಡ್ಯ ಶಾಖೆ, ಜೀವಧಾರೆ ಟ್ರಸ್ಟ್, ಸರ್ಕಾರಿ ಬ್ಲಡ್ ಬ್ಯಾಂಕ್ ಮಂಡ್ಯ,ಮಿಮ್ಸ್ ಮಂಡ್ಯ ಇವರ ಸಹಯೋಗದಲ್ಲಿ ರಕ್ತದಾನ ಅಭಿಯಾನ ಜರುಗಿತು. ಈ ಸಂದರ್ಭದಲ್ಲಿ ಜೀವಧಾರೆ ಟ್ರಸ್ಟ್ ಸಂಸ್ಥಾಪಕರಾದ ಎಸ್.ಎನ್.ನಟರಾಜ್, ಫೆಡರಲ್ ಬ್ಯಾಂಕ್ ಸೀನಿಯರ್ ಮ್ಯಾನೇಜರ್ ವರುಣ್ ಬಿ.ಆರ್, ರಕ್ತನಿಧಿ ಕೇಂದ್ರ ಮುಖ್ಯಾಧಿಕಾರಿ ಡಾ.ಗಾಯತ್ರಿ.ಜೆ, ಬ್ಯಾಂಕ್ ಸಿಬ್ಬಂದಿಗಳಾದ ಸುಮನ್, ವರ್ಷಿತಾ, ಮಹದೇವ್ ಪ್ರಸಾದ್, ಬಿಂಧು, ದರ್ಶನ್, ಬಸವ, ಭಾಗ್ಯಮ್ಮ ಸೇರಿದಂತೆ ಇತರರು ಹಾಜರಿದ್ದರು.
ನಮಸ್ಕಾರ. ಇವತ್ತು ಎರಡು ವಿಶೇಷ. ಒಂದೇನಪ್ಪ ಅಂದರೆ ಡಿ. ದೇವರಾಜ್ ಅರಸು ಅವರ ಜನ್ಮದಿನ. ಮೈಸೂರು ಪ್ರಾಂತ್ಯವನ್ನು ಕರ್ನಾಟಕ ಅಂತ ಏಕೀಕರಣ ಮಾಡಿದಂಥ ಒಬ್ಬ ಮುಖ್ಯಮಂತ್ರಿ, ಧೀಮಂತ ನಾಯಕ, ಅಂಥವನ ಹುಟ್ಟುಹಬ್ಬದ ದಿನ ಈ ಬ್ಯಾಂಕಿಂದ ಒಂದು ರಕ್ತದಾನ ಶಿಬಿರ ಮತ್ತು ಆ ಬ್ಯಾಂಕಿಂದ ಸಿಬ್ಬಂದಿಗಳೆಲ್ಲ ಸೇರಿ ಆರೋಗ್ಯದ್ದು ನಮ್ಮ ಜವಾಬ್ದಾರಿ, ಹಣದೊಂದೇ ಅಲ್ಲ ಅಂತೇಳಿ, ಮಾನವನ ಸಂಬಂಧಕ್ಕೆ ಹಣ ಒಂದೇ ಮುಖ್ಯ ಅಲ್ಲ, ಆರೋಗ್ಯನ ಮುಖ್ಯ ಮುಖ್ಯ ಅಂತೇಳಿ. ರಕ್ತನ ಗೊತ್ತಲ್ಲ ಎಲ್ರಿಗೂ, ಮತ್ತು ಕೃತಕವಾಗಿ ತಯಾರು ಮಾಡೋಕ್ಕಾಗದಿರೋಂಥ ವಸ್ತು, ಅವ್ರಿಗೆ ಗೊತ್ತು, ಹಣ ಕೊಟ್ಟರು ಸಿಗದಿರುವಂಥ ವಸ್ತು. ಆ ಆ ರಕ್ತನ ದಾನಿಗಳ ರೂಪದಲ್ಲಿ ಮತ್ತು ಅವರಲ್ಲಿ ವ್ಯವಹಾರ ಮಾಡುವಂಥ ಎಲ್ಲರಲ್ಲೂ ಕೂಡ ಇಲ್ಲಿ ನಾವು ಸಿಬ್ಬಂದಿ ವರ್ಗದವರು ಕೂಡ ಸೇರಿ ಈ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ರಕ್ತದಾನ ಶಿಬಿರ ಆಯೋಜನೆ ಮಾಡಿದ್ದಾರೆ. ಅವ್ರಿಗೆ ಈ ಕಾರ್ಯಕ್ರಮದ ಮುಖಾಂತರ ಮತ್ತು ನಾವೆಲ್ಲರ ಜೀವಧಾರೆ ಟ್ರಸ್ಟು ಮತ್ತು ಮಿಮ್ಸ್ ರಕ್ತನಿಧಿ ಕೇಂದ್ರದ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳು ಅರ್ಪಿಸ್ತೀನಿ.
ರಕ್ತದಾನ ಶಿಬಿರವನ್ನು ಏರ್ಪಡಿಸಲಾಗಿದ್ದು, ನಮ್ಮ ಮಂಡ್ಯ blood bank, government blood bank ಹಾಗೂ ಜೀವಧಾರೆ ಟ್ರಸ್ಟ್ ಅವರ ಸಹಭಾಗಿತ್ವದಲ್ಲಿ ಇಂದು ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದ್ದು, ನಾವು ಸಮಾಜಕ್ಕೆ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಕೊಡಲು ಚಿಂತಿಸಿ ಹಾಗೂ ಗ್ರಾಹಕರಿಗೆ ಉತ್ತಮ ಸೇವೆಯನ್ನು ಕೊಡಲು ಚಿಂತಿಸಿ ಈ ಕಾರ್ಯಕ್ರಮವನ್ನು ಆಯೋಜಿಸಿ, ಈ ಕಾರ್ಯಕ್ರಮವನ್ನು ಸಕ್ಸಸ್ಫುಲ್ ಆಗಿ ಕಂಟಿನ್ಯೂ ಮಾಡಲು ಎಲ್ಲರ ಸಪೋರ್ಟನ್ನು ನಿರೀಕ್ಷಿಸುತ್ತಿದ್ದೇವೆ.
ಪಡಿಸಿಕೊಡುತ್ತಾರೆ. ಸೊ ನಮ್ಮ ಮಿಮ್ಸ್ ರಕ್ತನಿಧಿ ಶಾಖೆಯ ವತಿಯಿಂದ ಹಾಗೂ ಮಿಮ್ಸ್ ಆಡಳಿತ ವರ್ಗದಿಂದ ನಾವು ಅವರಿಗೆ ಹೃತ್ಪೂರ್ವಕ ಕೃತಜ್ಞತೆಗಳನ್ನು ಮೊದಲಿಗೆ ಸಲ್ಲಿಸುತ್ತೇವೆ. ಜೊತೆಗೆ ರಕ್ತದಾನ ಮಹಾದಾನ ಅನ್ನೋದೆಲ್ಲ ಗೊತ್ತಿರೋ ವಿಚಾರ. ಸೊ ನಾವು ಸಾಕಷ್ಟು ಸಾರಿ ಆಸ್ಪತ್ರೆಗಳಿಗೆ ಭೇಟಿ ನೀಡಿದಾಗ ನಮಗೆ ತುರ್ತು ಸಂದರ್ಭದಲ್ಲಿ ಬೇಕಾಗಿರುವಂಥ ರಕ್ತ ಹೊರಗಡೆ ಸಿಗೋದಿಲ್ಲ. ಸೊ ನಿಮಗೆ ಬೇರೆ ಔಷಧಿಗಳು, ಮಾತ್ರೆಗಳು ಎಲ್ಲ ನೀವು ಹೊರಗಡೆಗೆ ನಿಮಗೆ ಸಿಗತ್ತೆ, ದುಡ್ಡು ಕೊಟ್ಟರೆ ಸಿಗುವಂಥ ವ್ಯವಸ್ಥೆ ಇರುತ್ತೆ. ಆದರೆ ರಕ್ತ ಮಾತ್ರ ಯಾರಾದರೂ ದಾನ ಮಾಡಿದ್ದನ್ನು ನಾವು ಅದನ್ನು ಶೇಖರಿಸಿಟ್ಟು, ಸಂಗ್ರಹಿಸಿ, ಅದನ್ನು ಬೇಕಾದಂಥ ಎಲ್ಲ ಲ್ಯಾಬ್ ಇನ್ವೆಸ್ಟಿಗೇಷನ್ಸ್ನೆಲ್ಲ ಮಾಡಿದ ನಂತರ ಅಷ್ಟೇ ನಿಮಗೆ ಕೊಡಲಿಕ್ಕೆ ಸಾಧ್ಯ ಆಗುತ್ತೆ. ಆದ್ದರಿಂದ ಸಾಧ್ಯವಾದಷ್ಟು ರಕ್ತದಾನ ಮಾಡಿ ಆರೋಗ್ಯವಾಗಿರಿ. ಆರೋಗ್ಯದಿಂದ ಇರುವಂಥ ಯಾವುದೇ ಸ್ತ್ರೀ ಅಥವಾ ಪುರುಷರು, 45 ಕೆಜಿ ಮೇಲ್ಪಟ್ಟಿರೋರು ಖಂಡಿತವಾಗಿಯೂ ರಕ್ತದಾನ ಮಾಡ್ಬೋದು. ಸೊ ಆದ್ದರಿಂದ ಎಲ್ಲರೂ ರಕ್ತದಾನ ಮಾಡಿ ಆರೋಗ್ಯವಾಗಿ. Thank you. ನಾನು ಡಾಕ್ಟರ್ ಗಾಯತ್ರಿ ಜೆ, ಬ್ಲಡ್ ಬ್ಯಾಂಕ್ ಆಫೀಸರ್, ರಕ್ತನಿಧಿ ಕೇಂದ್ರ, ಮಂಡ್ಯ.